ಚಂದದ ಒಂದು ಗುಡ್ಡೆ.
ಗುಡ್ಡದ ತಪ್ಪಲಲ್ಲಿ ಬಯಲು ಪ್ರದೇಶ.
ಕಲ್ಲಲ್ಲಿ ಕೂತಿದ್ದಾನೆ, ಮೇಯ್ತಾ ಇದೆ.
ನೋಡಿ ಫ್ರೆಂಡ್ಸ್, ಮತ್ತೆ ನಮ್ಮ ಹೋಗ್ತಿದ್ದಾರೆ.
ನೋಡಿ, ಕುಡಿಲಿಕ್ಕೆ ನೀರು ಇಟ್ಟಿದ್ದಾರೆ. ಮಠಕ್ಕೆ ರಾಜ್ಕುಮಾರ್ ಅವರು ಬಂದಿದ್ರು ನೋಡಿ ಎಷ್ಟು. ಹಾಯ್, ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಗದಗದಲ್ಲಿರುವ ಪುಟ್ಟರಾಜ ಗವಾಯಿಗಳ ಮಠಕ್ಕೆ ಹೋಗ್ತಾ ಇದ್ದೇವೆ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಏನೆಲ್ಲ ಸಿಗ್ತದೆ ಅದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ ಹೋಗೋಣ.
ಚಂದದ ಒಂದು ಗುಡ್ಡೆ.
ಗುಡ್ಡೆ ಅಲ್ಲ,
ಗದ್ದೆ ಮೇಲೆ ಒಂದು ಗುಡ್ಡ ಉಂಟು ನೋಡಿ.
ಗುಡ್ಡದ ತಪ್ಪಲಲ್ಲಿ ಬಯಲು ಪ್ರದೇಶ.
ಕುರಿಗಳು
ಕುರಿ ಮೇಯಿಸುವಲ್ಲಿ ಕಲ್ಲಲ್ಲಿ ಕೂತಿದ್ದಾನೆ, ಕುರಿಗಳೆಲ್ಲ ಮೇಯ್ತಾ ಇದೆ.
ಪರ್ವತ.
ನೋಡಿ ಫ್ರೆಂಡ್ಸ್, ಮತ್ತೆ ನಮ್ಮ ಹೋಗ್ತಿದ್ದಾರೆ.
ಇಲ್ಲಿ ಹಾವೇರಿಯಲ್ಲೆಲ್ಲ ಏನಂತ ಗೊತ್ತಾ, ರೋಡಲ್ಲೇ ಕುರಿಯನ್ನೆಲ್ಲ ತಗೊಂಡು ಹೋಗ್ತಾರೆ ನೋಡಿ. ಇದರಲ್ಲಿ ಕುರಿ ಮತ್ತು ಆಡು ಎರಡು ಮಿಕ್ಸ್ ಉಂಟು ನೋಡಿ. ಎಲ್ಲವೂ ಹೋಗ್ತಾ ಇದ್ದಾರೆ. ಅದರ ಒಟ್ಟಿಗೆ ಒಂದು ಒಂದು ಆಂಟಿ ಸಹ ಹೋಗ್ತಾ ಇದ್ದಾರೆ ನೋಡಿ. ಕುರಿಗಳನ್ನು ಹುಡ್ಕೊಂಡು ಗದ್ದೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೇಲಕ್ಕೆ ನೋಡಿ. ಗುಡ್ಡ ಪ್ರದೇಶ ಎಲ್ಲ ತುಂಬ ಕಾಣ್ಬೋದು. ಇದು ಏನಂತ ಹೇಳಿದ್ರೆ ಕಬ್ಬು ಜಾಸ್ತಿಯಾಗಿ ಬೆಳೀತಾರೆ ಇಲ್ಲಿ. ಹಾಗೆ ಇಲ್ಲಿ ಜೋಳ ಸಹ ತುಂಬ ಬೆಳೀತಾರೆ ನೋಡಿ. ವಿಂಡ್ ಮಿಲ್ಲು ಕಾಣ್ಬೋದು ನೀವು.
ಅದು ವಿಂಡ್ ಮಿಲ್, ಕರೆಂಟ್ ತಯಾರು ಮಾಡುವಂತಹ ಒಂದು ಉಪಕರಣ, ಸೋಲಾರ್ ಕರೆಂಟ್.
ಒಂದು ರೌಂಡ್ ಗಾಳಿ ತಿರುಗಿತೆ ಅಂದ್ರೆ 8 ಯೂನಿಟ್ ಕರೆಂಟ್ ಉತ್ಪತ್ತಿ ಆಗ್ತದೆ.
ಗಾಳಿಯಿಂದ ಕರೆಂಟ್ ಉತ್ಪತ್ತಿ ಮಾಡುದು.
ಹಾಗೆ ದಾರಿ ಮಧ್ಯೆ ಏನೆಲ್ಲ ವಿಶೇಷವಾಗಿರೋದು ಕಾಣ್ತದೆ, ನಾನು ತೋರಿಸ್ತಾ ಹೋಗ್ತೇನೆ, ನೀವು ನೋಡ್ತಾ ಹೋಗಿ.
ಹಾಗೆ ನಾವೀಗ ಪುಟ್ಟರಾಜ ಗವಾಯಿಗಳ ಆಶ್ರಮದಲ್ಲಿದ್ದೇವೆ. ಹಾಗೆ ಈ ಆಶ್ರಮ ಎಲ್ಲಿರುವುದು ಅಂತ ಹೇಳಿದರೆ ಹಾವೇರಿ ಜಿಲ್ಲೆ ಗದಗದಲ್ಲಿರುವುದು.
ಮಡಿಕೆಯಲ್ಲಿ ನೀರುಂಟು ನೋಡಿ ಅಲ್ಲಿ.
ನೋಡಿ, ಕುಡಿಲಿಕ್ಕೆ ನೀರು ಇಟ್ಟಿದ್ದಾರೆ, ತಣ್ಣಗೆ ಇರಲಿಕ್ಕೆ. ತಣ್ಣಗೆ ಉಂಟಾ ನೀರು? ತಣ್ಣಗೆ ಉಂಟಾ? ಇಲ್ಲಿ ಬಂದ ಮಕ್ಕಳಿಗೆಲ್ಲ ಸಂಗೀತ ಹೇಳಿಕೊಡ್ತಾ ಇರ್ತಾರೆ.
ವಿಡಿಯೋ ಇಲ್ಲ. ಹಾಂ, ಹಾಂ, ಬೇಡ. ಸರಿ, ಇಲ್ಲ.
ನಾನು ಕೂಡ ಇಲ್ಲೇ ಪಾಠಶಾಲೆ ಕೆಲಸ ಮಾಡಿದ್ದೀನಿ. ನಾನು ವರ್ಷದಲ್ಲಿ 2-3 ಸಲ ಬಂದೇ ಬರ್ತೀನಿ.
ಪ್ರಸಾದ.
ಅಮ್ಮ, ಅವರ ಮೂರ್ತಿಗಳು ಇಟ್ಟಿದ್ದಾರೆ. ಅವರು ಜೀವಂತವಾಗಿದ್ದಾಗ ಈ ಸ್ಥಾನದಲ್ಲಿ ಬಂದು ಕುಂತು ಇಲ್ಲೆಲ್ಲ ಪಾಠ ಮಾಡ್ತಿದ್ರು. ಆಗ ಅವ್ರದೊಂದು ಕಿಟ್ಟದ ಮೂರ್ತಿ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇವರೇ ಪುಟ್ಟಜ್ಜವರು.
ಇಲ್ಲಿ ಮಕ್ಕಳಿಗೆ ಸಂಗೀತ ಅಭ್ಯಾಸ ಮಾಡಿದರೆ ಭಾರಿ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಸಂಗೀತ ಹೇಳಿಕೊಡ್ತಾರೆ.
ಚೆನ್ನಪ್ಪ ಬಂದಿದ್ದಾನೆ ಸಂಗೀತ ಸರಿಗಮ ಬಗ್ಗೆ, ಜ್ಞಾನೇಶ ಮತ್ತು ಮೆಹಬೂಬ್ ಸಾಹೇಬ್ ಅವರೆಲ್ಲ ಇಲ್ಲಿ ಸ್ಟೂಡೆಂಟ್ಗಳೆಲ್ಲ ಪುಟ್ಟರಾಜ್ ಗವಾಯಿಗಳವರ ಇಲ್ಲಿಂದ ಬಂದಂಥ ಪ್ರತಿಭೆ ಅದೆಲ್ಲ.
ಅಂದ್ರೆ ನಾವೆಲ್ಲ ಇಲ್ಲಿದ್ದವರಲ್ಲ, ಅದಕ್ಕೆ ಇಲ್ಲ ಭೇಟಿ ಆಗೋದಾಕಂತ.
ಈಗ ಜೂನ್ ತಿಂಗಳು ತೋರ್ತೀನಿ ನಾವು.
ಕುಟುಂಬ.
ಪುಟ್ಟಜ್ಜವರು ಕಾರ್ಯಕ್ರಮದಲ್ಲಿ ನುಡಿಸಿದಂಥ ವಾದ್ಯಗಳು ಇವೆಲ್ಲ. ಹಾರ್ಮೋನಿಯಮ್ಮು, ತಬಲಾ, ದಿಲ್ರೂಬ, ಪಿಟೀಲು, ವಯಲಿನ್ನು, ಸಂತೂರು, ಸರಾಗ, ರಾಗಮಾಲಿಕೆ, ಮಿಂಟಾಣ, ಇಷ್ಟೆಲ್ಲ ಇವರು ನುಡಿಸಿದಂಥ ವಾದ್ಯಗಳು.
ವಾದ್ಯಗಳು.
ಮುಟ್ಟಿದ್ರೆ ಒಂದು ಸಂತೂರಲ್ಲ.
ಯಾವುದು ಇದಾ?
ಅದೇ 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 ಮುಂದಿದೆಯಲ್ಲ, ಮುಟ್ಬಾರ್ದು ಹಂಗೆ.
ಅದು ಗ್ಲಾಸ್.
ಅದು ಸಂತೂರು. ಇವೆಲ್ಲ ಪಿಟೀಲುಗಳು.
ಸಂತೂರಲ್ಲಿ ಬರ್ದೇ ಉಂಟು ಯಾವುದು.
ಇದವರಿಗೆ.
ಹಾಂ, ಅವ್ರದ್ದು ಸಿಂಹಾಸನ ಕುಂದಿರ್ತಿದ್ರು ಅವರು. ಅವರು ಮೊದಲು ಅವರು ವಿಶ್ರಾಂತಿಗಾಗಿ ಕೂಡುವಂಥ ಜಾಗ ಇದು. ರೂಮು ಅಜ್ಜರ್ ಕೂತಿದ್ದು.
ವಿಶ್ರಾಂತಿಯಾಗಿ.
ಇಲ್ಲಿ ಹಾಂ, ವಿಶ್ರಾಂತಿಗಾಗಿ ಕುಂತಂಥ ಸ್ಥಾನ ಎಲ್ಲ ಕಡೆ ಇದೆ.
ಅಲ್ಲಿ ಇದಿಟ್ಟಿದೆ ಪಾತ್ರೆಗಳೆಲ್ಲ.
ಹಾಂ ಹಾಂ ಇಲ್ಲಿ ಇದು ಕೆಳಗಿದ್ದು ಅಲ್ಲ.
ತಬಲ.
ಇಲ್ಲಿ ಒಂದು ಚಿನ್ನದ ಹಾರ್ಮೋನಿಯಂ.
ಎಲ್ಲಿ? ಆ ಚಿನ್ನದಲ್ಲ.
ಚಿನ್ನದ ಕಲರ್ ಫೋಟೋ ಗಿಫ್ಟ್ ಕೊಟ್ಟಿದ್ದು.
ಇದ್ದಿದ್ದು ಪಾತ್ರೆ ಅದೆಲ್ಲ ಅವರ ಪೂಜೆಗೆ, ಅಡುಗೆಗೆ ಅವರು ಉಪಯೋಗಿಸಿದ್ದನ್ನು ಯಾವುದು ಉಪಯೋಗ ಹಾಗೆ ಇಟ್ಟಿದ್ದಾರೆ.
ಎಲ್ಲಿ?
ಅಲ್ಲಿ ಉಂಟಲ್ಲ ಅದು.
ಸರಿಗಮಪದಲ್ಲಿ.
ಹೌದು, ಜೀ ಕನ್ನಡದ್ದು.
ಜೀ ಕನ್ನಡದಲ್ಲ ಈಗ.
ಅಲ್ಲಿ ಮಧ್ಯದಲ್ಲಿ ತುಂಬ ಉಂಟು ನೋಡಿ ಫೋಟೋ.
ಈ ಮಠಕ್ಕೆ ರಾಜ್ಕುಮಾರ್ ಅವರು ಬಂದಿದ್ರು ನೋಡಿ, ಎಷ್ಟು ಸಣ್ಣ ವಯಸ್ಸಲ್ಲಿ ಬಂದದ್ದು, ಹೇಗಿದ್ದಾರೆ ನೋಡಿ. ಈ ಆಶ್ರಮದ ಸ್ಪೆಷಲ್ ಏನು ಅಂತ ಹೇಳಿದರೆ ಇಲ್ಲಿ ಅನ್ನ ಸಾರು ಸಿಕ್ಕುದಿಲ್ಲ ನೋಡಿ, ಇದು ಸಿಗ್ತದೆ ಖಾರ ಆಗಿ, ಭಾರಿ ಒಳ್ಳೆಯದು, ರುಚಿಯಾಗಿರ್ತದೆ. ಹೇಗೆ ಉಂಟು? ಚೆನ್ನಾಗುಂಟಾ?
ಕೂಡಿದ್ರೆ ಸೈಡಲ್ಲಿ ಕೂತ್ಕೊಳ್ಳಿ, ಬನ್ನಿ. ಲೈನ್.
ಎಲ್ಲ ಊಟ ಮಾಡುವ. ಆ? ಅನ್ನ ಸಾರು ಸಿಗ್ತದೆ ಈಗ ಪುನಃ.